ಮೇಡಮ್, ಯಾವುದೇ ಒಬ್ಬ ಚಾಲಕ, ಕಮರ್ಷಿಯಲ್ ವೆಹಿಕಲ್ ಇಟ್ಕೊಂಡಿರೋ ಅಂಥ ಚಾಲಕ, ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದ್ದರೆ ಅವ್ರು ಎಲ್ಲೂ ಬರೋ ಅವಶ್ಯಕತೆ ಇಲ್ಲ. ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಅವ್ರದ್ದು ಮಿನಿಮಲ್ ಇನ್ಫಾರ್ಮೇಷನ್ ಏನಿದೆ, ಹೆಸರು, ಡಾಕ್ಯುಮೆಂಟು ಇದೆಲ್ಲ ಫಿಲಪ್ ಮಾಡಿದ್ರೆ 24 ಅವರ್ಸ್ ಒಳಗಡೆ ನಾವು ಚೆಕ್ ಮಾಡ್ತೀವಿ. ಇದು ಕಮರ್ಷಿಯಲ್ ಗಾಡಿ ಇದ್ದರೆ ಮಾತ್ರ ನಾವು ಅಪ್ಲಿಕೇಶನ್ ಕೊಡೋದು. ಒಂದ್ಸಲ ಎಲ್ಲ ಕರೆಕ್ಟಾಗಿದ್ದರೆ ನಾವು ಅದನ್ನು ಅಪ್ರೂವ್ ಮಾಡ್ತೀವಿ. ಸೊ ಆವಾಗ ಅವರು ಇಮಿಡಿಯೇಟಾಗಿ ಅವರು ನಿಂತ ಜಾಗದಿಂದನೇ ಟ್ರಾವೆಲ್ ಏಜೆನ್ಸಿಯಾಗಿ ವ್ಯಾಪಾರನ ಸ್ಟಾರ್ಟ್ ಮಾಡಿಕೊಂಡು 100% ಟ್ರಾನ್ಸ್ಪರೆಂಟ್. ಅವ್ರಿಗೆ ಬಿಲ್ಲನ್ನು ಸಹ ಚಾಲಕರೇ ಜನ್ರೇಟ್ ಮಾಡ್ತಾರೆ ಇಲ್ಲಿ ಅವರ ಟ್ರಾವೆಲ್ ಏಜೆನ್ಸಿ ಹೆಸರಲ್ಲಿ. ಮತ್ತು ಅವ್ರು ಏನು ಅಮೌಂಟ್ ಇರುತ್ತೆ 100% ಚಾಲಕರಿಗೆ ಹೋಗ್ತಾ ಇದೆ. ಇಲ್ಲಿ ಚಾಲಕರೇ ಒಬ್ಬ ಟ್ರಾವೆಲ್ ಏಜೆನ್ಸಿಯಾಗಿ ಮಾಡ್ತಿದ್ದಾರೆ. ನಾವು ಬರೀ ಟೆಕ್ನಾಲಜಿ ಮಾತ್ರ ಅವ್ರಿಗೆ ಫೆಸಿಲಿಟೇಟ್ ಮಾಡ್ತಾ ಇದ್ದೇವೆ. ಟೌನರ್ ಅಂತ ಅಪ್ಲಿಕೇಶನ್ನು ಇದು ಯಾವುದೇ ಒಬ್ಬ ಪ್ರತಿಯೊಬ್ಬ ಚಾಲಕ, ಓನರ್ ಕಮ್ ಡ್ರೈವರ್ ಇರೋವಂಥ ಚಾಲಕರು ಅವ್ರದ್ದೇ ಆದಂಥ ಸ್ವಂತ ಒಂದು ಟ್ರಾವೆಲ್ ಏಜೆನ್ಸಿನ ಯಾವುದೇ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಇಲ್ಲದೆ ಸ್ಟಾರ್ಟ್ ಮಾಡೋದಕ್ಕೆ ನಾವೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದೀವಿ. ಮತ್ತು ಚಾಲಕರೆಲ್ಲ ಇವತ್ತು ಗೌರ್ಮೆಂಟ್ ರೇಟ್ ಸಿಗ್ತಾ ಇಲ್ಲ ಅಂತ ಅಲ್ಲಲ್ಲಿ ಹೋರಾಟಗಳು ಮತ್ತು ಅಲ್ಲಲ್ಲಿ ಬೇರೆ ಬೇರೆ ಥರ ಅವರ ನೋವನ್ನು ಅವರು ವ್ಯಕ್ತಪಡಿಸ್ಕೊಳ್ತಾ ಇದ್ದಾರೆ. ಅದಕ್ಕೊಂದು ಸೊಲ್ಯೂಷನ್ ಅಂತ ಇರಲಿಲ್ಲ. ನಮ್ಮ ಅಪ್ಲಿಕೇಶನ್ ಬಂದಮೇಲೆ ಡ್ರೈವರ್ಗಳು ನಿರಾಳವಾಗಿ ಅವರು ಅವ್ರ ಜೀವನ ಮಾಡೋದಕ್ಕೆ ಒಂದು ವೇದಿಕೆಯನ್ನು ಕ್ರಿಯೇಟ್ ಮಾಡಿದ್ದೀವಿ.
ಮೈಸೂರ್ ಸ್ಯಾಂಡಲ್ ಸಾಬೂನು ಪ್ರಕೃತಿಯಷ್ಟೇ ತಾಜಾ ಮತ್ತು ಪರಿಶುದ್ಧ.